ಹಾಯ್ ಎಲ್ಲರಿಗೂ ನಮಸ್ಕಾರ, ಮಾರುತಿ ರಿಯಲ್ ಎಸ್ಟೇಟ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಜಮೀನು ತೋರಿಸ್ಕೊಡ್ತೀನಿ, ಆಮೇಲೆ B M R D A ಸೈಟ್ಸ್ಗಳು ತೋರಿಸ್ಕೊಡ್ತೀನಿ, ಜೊತೆಗೆ ಕಮರ್ಷಿಯಲ್ ಪ್ರಾಪರ್ಟಿಗಳನ್ನ ತೋರಿಸ್ಕೊಡ್ತೀನಿ. ಅದಕ್ಕೆ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಐಕನ್ನ ಕ್ಲಿಕ್ ಮಾಡಿ ಮಾಡೋದನ್ನು ಮರಿಬೇಡಿ. ಜೊತೆಗೆ ಈ ಫೇಸ್ಬುಕ್ಕು ಇನ್ಸ್ಟಾಗ್ರಾಮಲ್ಲಿ ಕೂಡ ನೀವು ಫಾಲೋ ಮಾಡ್ಬೋದು, Maruthi Real Estate ಅಂತಲೇ ಬರುತ್ತೆ. ಓಕೆ, ಬನ್ನಿ ಈಗ ಈ ಒಂದು ಪ್ರಾಪರ್ಟಿ ಡೀಟೇಲ್ಸ್ ತಿಳಿಸ್ಕೊಡ್ತೀನಿ. ಪ್ರಾಪರ್ಟಿ ಬಂದ್ಬಿಟ್ಟು B M R D A sites, B M R D A approved layout ಇದು ತೋರಿಸ್ತಾ ಇರೋದು. ಇದರಲ್ಲಿ ನಿಮಗೆ ಆಲ್ಮೋಸ್ಟ್ ಒಂದು ಫಿಫ್ಟಿ ಸೈಟ್ಸ್ಗಳು ಅವೈಲೇಬಲ್ ಇದ್ದಾವೆ. ಈ ಒಂದು ಪ್ರಾಪರ್ಟಿಯ ಲೊಕೇಶನ್ ಬಂದ್ಬಿಟ್ಟು ಹುಲಿಗೌಡನ ಹಳ್ಳಿ ಅಂತ. ನಿಮಗೆ ಸೊಂಡೆಕೊಪ್ಪ ಸೊಂಡೆಕೊಪ್ಪ ಸರ್ಕಲಿಂದ ಈ ಒಂದು ಪ್ರಾಪರ್ಟಿಗೆ three point five kilometre distance ಆಗುತ್ತೆ. ಈ ಒಂದು ಪ್ರಾಪರ್ಟಿ ವ್ಯಾಲ್ಯೂ ಬಂದ್ಬಿಟ್ಟು ನಿಮಗೆ ಒಂದು ಸ್ಕ್ವೇರ್ ಫೀಟ್ಗೆ ಎರಡು ಸಾವಿರ ರೂಪಾಯಿ ಹೇಳ್ತಾ ಇದ್ದಾರೆ. ಒಂದು ಸ್ಕ್ವೇರ್ ಫೀಟ್ಗೆ ಎರಡು ಸಾವಿರ ರೂಪಾಯಿ. ಟೋ ಸೊ ನಿಮಗೆ ತರ್ಟಿ ಫಾರ್ಟಿ ಸೈಟ್ ತೊಗೊಳ್ತೀನಿ ಅಂದರೆ ಆಲ್ಮೋಸ್ಟ್ ಇಪ್ಪತ್ತ್ನಾಲ್ಕು ಲಕ್ಷ ಆಗುತ್ತೆ. ಬನ್ನಿ ಈಗ ನೆಕ್ಸ್ಟ್ ಪ್ರಾಪರ್ಟಿ ಬಂದ್ಬಿಟ್ಟು ನೋಡಿ, ಇದು ಕಮರ್ಷಿಯಲ್ ಪ್ರಾಪರ್ಟಿ. ಯಾರೆಲ್ಲ ಕಮರ್ಷಿಯಲಲ್ಲಿ ದೊಡ್ಡದಾದ ಜಾಗ ನೋಡ್ತಾ ಇದ್ದರೆ ಅದು ಮೆಟ್ರೋ ಸ್ಟೇಷನ್ಗೆ ಪಕ್ಕದಲ್ಲೇ ಇರೋ ಒಂದು ಪ್ರಾಪರ್ಟಿನ ನಾನಿವತ್ತು ತೋರಿಸ್ತಾ ಇರೋದು. ನೋಡಿ, ಈ ಒಂದು ಪ್ರಾಪರ್ಟಿ ಬಂದ್ಬಿಟ್ಟು ನಿಮಗೆ ಒಟ್ಟು ಹನ್ನೊಂದು ಸಾವಿರ ಸ್ಕ್ವೇರ್ ಫೀಟ್ ಇದೆ. ಪ್ರಾಪರ್ಟಿ ನಾನು ತೋರಿಸ್ತಾನಲ್ಲ, ಆ ಒಂದು ಪ್ರಾಪರ್ಟಿ ಬಂದ್ಬಿಟ್ಟು ಹನ್ನೊಂದು ಸಾವಿರ square feet commercial corner property ಆಗಿರುತ್ತೆ. ಅದರ ಓನರ್ ಕೋಟಿಂಗ್ ಪ್ರೈಸ್ ಹದಿನೆಂಟು ಸಾವಿರ ರೂಪಾಯಿ. ಒಂದು ಸ್ಕ್ವೇರ್ ಫೀಟ್ಗೆ ಹದಿನೆಂಟು ಸಾವಿರ ರೂಪಾಯಿ ಈ ಒಂದು ಪ್ರಾಪರ್ಟಿಯ ವ್ಯಾಲ್ಯೂ. ಒಟ್ಟು ಪ್ರಾಪರ್ಟಿ ಇರೋದು ಹನ್ನೊಂದು ಸಾವಿರ ಸ್ಕ್ವೇರ್ ಫೀಟು. ಯಾರೆಲ್ಲ ಈ ಥರ ಒಂದು ಪ್ರಾಪರ್ಟಿನ ನೋಡ್ತಾಯಿದ್ರೆ, ಇಲ್ಲ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಯಾರಾದರೂ ನೋಡ್ತಾಯಿದ್ರೆ ಅವ್ರಿಗೆ ಈ ಒಂದು ಪ್ರಾಪರ್ಟಿನ ತಿಳಿಸಿ, ನೀವು ಕೂಡ ಬಂದು ವಿಸಿಟ್ ಮಾಡ್ಬೋದು. ಸ್ಲೈಟ್ಲಿ ನೆಗೋಷಿಯಬಲ್ ಕೂಡ ಇರುತ್ತೆ. ಬನ್ನಿ ನೆಕ್ಸ್ಟ್ ಪ್ರಾಪರ್ಟಿ ಬಂದ್ಬಿಟ್ಟು ಇದು ಕೂಡ ಸೇಮ್ ತಲಘಟ್ಟಪುರ ಮೆಟ್ರೋ ಸ್ಟೇಷನ್ಗೆ ಆಲ್ಮೋಸ್ಟ್ ನಿಮಗೆ ಎಲ್ಲರಿಗೂ ಗೊತ್ತಿರುತ್ತೆ ತಲಘಟ್ಟಪುರ, ಈ ಕಗ್ಗಲಿಪುರ ಅನ್ನೋ ಪ್ಲೇಸ್ಗಳು ಮೈಸೂರು ರೋಡಲ್ಲಿ ಬರುತ್ತೆ. ಈ ಒಂದು ಜಾಗದಲ್ಲಿರೋ ಇದು ಒಂದು ಕಮರ್ಷಿಯಲ್ ಪ್ರಾಪರ್ಟಿನೇ. ಈ ಒಂದು ಕಮರ್ಷಿಯಲ್ ಪ್ರಾಪರ್ಟಿ ಟೋಟಲ್ ಬಂದ್ಬಿಟ್ಟು ಒಂದು ಎಕರೆ ಮೂವತ್ತು ಕುಂಟೆ ಅವೈಲೇಬಲ್ ಇರುತ್ತೆ. ಒಂದು ಎಕರೆ ಮೂವತ್ತು ಕುಂಟೆ, ಹತ್ರ ಹತ್ರ ಎರಡು ಎಕರೆ ಅಂತಲೇ ಹೇಳ್ಬೋದು. ಸೊ ಇಲ್ಲಿ ಒಂದು ಸ್ಕ್ವೇರ್ ಫೀಟ್ಗೆ, ಸ್ಕ್ವೇರ್ ಫೀಟ್ ಲೆಕ್ಕದಲ್ಲಿ ಇರ್ತಾ ಇರೋದು, ಕುಂಟೆ ಲೆಕ್ಕದಲ್ಲ, ಒಂದು ಸ್ಕ್ವೇರ್ ಫೀಟಿಗೆ ಹನ್ನೆರಡು ಸಾವಿರ ರೂಪಾಯಿ ಇದಕ್ಕೆ ಹೇಳ್ತಾ ಇದ್ದಾರೆ.
Fully commercial, purely commercial. Metro ಸ್ಟೇಷನ್ಗೆ ಎದುರುಗಡೆ ನೋಡ್ಕೊಳ್ಳಿ, ಇದು ಮೆಟ್ರೋ ಸ್ಟೇಷನ್ ಎದುರುಗಡೆನೇ ಪಕ್ಕದಲ್ಲೇ ಇರೋ ಒಂದು ಪ್ರಾಪರ್ಟಿ. ತುಂಬ ವ್ಯಾಲ್ಯೂಬಲ್ ಪಾರ್ಟ್ ಪ್ರಾಪರ್ಟಿ ಆಗುತ್ತೆ. ಇನ್ವೆಸ್ಟ್ಮೆಂಟ್ ಪ್ರಪೋ ಪರ್ಪಸ್ಗೂ ಇದನ್ನು ನೀವು ಮಾಡ್ಬೋದು. ಇಲ್ಲ ನಿಮ್ಮದೇ ಆದ ಏನಾದರೂ ಕಂಪ್ನಿ ಇಲ್ಲ ಫ್ಯಾಕ್ಟ್ರಿಗಳು ಏನನ್ನು ಮಾಡ್ಕೊಬೇಕು ಅಂದರೆ ಈ ಒಂದು ಪ್ರಾಪರ್ಟಿ ಬೆಸ್ಟ್ ಆಗಿರುತ್ತೆ. ಇದರದ್ದು ಓನರ್ ಕೋಟಿಂಗ್ ಪ್ರೈಸ್ ನಾನು ಹೇಳ್ದಂಗೆ ಒಂದು ಸ್ಕ್ವೇರ್ ಫೀಟ್ಗೆ ಹನ್ನೆರಡು ಸಾವಿರ ರೂಪಾಯಿ ಅದು. ಈಗ ಬನ್ನಿ ನೆಕ್ಸ್ಟ್ ಪ್ರಾಪರ್ಟಿ ಬಂದ್ಬಿಟ್ಟು ಕೊರಟಗೆರೆ ಹತ್ರ ಬರುತ್ತೆ ಜಮೀನಿದು, ಲ್ಯಾಂಡು ಕೊರಟಗೆರೆ ಹತ್ರ ಮೂರು ಎಕರೆ. ಇದರ ಟೋಟಲ್ ಜಮೀನು ಎಷ್ಟಿದೆ ಅಂದರೆ ಮೂರು ಎಕರೆ ಇದೆ. ಸುತ್ತ ಕಾಂಪೌಂಡ್ ಇದೆ, ಅಂದರೆ ಫುಲ್ ಫೆನ್ಸಿಂಗ್ ಹಾಕಿ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಇದು ತುಮಕೂರು ಕೊರಟಗೆರೆ ಹೋಗೋ ಮೇಯ್ನ್ ರೋಡಿಂದ ಜಸ್ಟ್ ಒನ್ ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ಈ ಒಂದು ಪ್ರಾಪರ್ಟಿ ಬರೋದು. ನಿಮಗೆ ತುಮಕೂರಿಂದ ಡಿಸ್ಟೆನ್ಸ್ ನೋಡ್ತೀನಿ ಅಂದರೆ ಹದಿನೆಂಟು ಕಿಲೋಮೀಟ್ರ್ ಡಿಸ್ಟೆನ್ಸ್ ಬರುತ್ತೆ ಈ ಒಂದು ಪ್ರಾಪರ್ಟಿಗೆ. ತುಮಕೂರು ಮೇಯ್ನ್ ಸಿಟಿಯಿಂದ ಡಿಸ್ಟೆನ್ಸ್ನ ಗಮನಿಸ್ತೀನಿ ಅಂದರೆ ಹದಿನೆಂಟು ಕಿಲೋಮೀಟರ್. ಈ ಒಂದು ಇದರಲ್ಲಿ ಒಂದು ಮನೆ ಇದೆ, ಒಂದು ಹಸುವಿನ ಶೆಡ್ ಇದೆ, ಎರಡು ಬೋರ್ವೆಲ್ ಇದೆ. ಆಮೇಲೆ ನಿರಂತರ ಜ್ಯೋತಿಯಿಂದ ಸ್ಕೀಮಿಂದ twenty four hours power supply ಇದೆ. ಜೊತೆಗೆ ನೂರು ಅಡಿಕೆ ಮರ ಇದ್ದಾವೆ, ಅರೇಕಾ ಟ್ರೀಸು. ಅರವತ್ತೈದು ಆಲ್ರೆಡಿ ಬೆಳೆದಿರೋ ಅರವತ್ತೈದು ತೆಂಗಿನ ಮರಗಳಿದ್ದಾವೆ. ಇಪ್ಪತ್ತೈದು ಕೋಕೋನಟ್ ಪ್ಲ್ಯಾಂಟ್ಸ್ ಇನ್ನೂ ಚಿಕ್ಕವು, ಇಪ್ಪತ್ತೈದು ಕೋಕೋನಟ್ ಪ್ಲ್ಯಾಂಟ್ಸ್ ಇದ್ದಾವೆ. ಹತ್ತು ಮಾವಿನ ಮರಗಳಿದ್ದಾವೆ. ಇದರ ಓನರ್ ಕೋಟಿಂಗ್ ಪ್ರೈಸ್ ಬಂದ್ಬಿಟ್ಟು ಒಂದು ಕುಂಟೆಗೆ ಎರಡು ಲಕ್ಷ ಕೋಟ್ ಮಾಡ್ತಾಯಿದ್ದಾರೆ.
ಅಂದರೆ ಒಂದು ಕುಂ ಒಂದು ಕುಂಟೆಗೆ ಎರಡು ಲಕ್ಷ ಅಂದರೆ ನಿಮಗೆ ಒಂದು ಎಕರೆಗೆ ಎಂಬತ್ತು ಲಕ್ಷ ಲೆಕ್ಕ ಬರುತ್ತೆ. ಅಂದರೆ ಒಂದು ಎಕರೆಗೆ ನಲವತ್ತು ಕುಂಟೆ ಬರುತ್ತೆ. ಸೊ ಹಾಗಾಗಿ ಎರಡು ಲಕ್ಷ ಒಂದು ಕುಂಟೆಗೆ ಅಂದರೆ ಎಂಬತ್ತು ಲಕ್ಷ ಒಂದು ಎಕರೆಗೆ ಆಗುತ್ತೆ. ಟೋಟಲ್ ಮೂರು ಎಕರೆ ಇರೋದ್ರಿಂದ ನಿಮಗೆ ಎರಡು ಕೋಟಿ ನಲವತ್ತು ಲಕ್ಷ ಇದನ್ನು ಕೋಟಿಂಗ್ ಮಾಡ್ತಾಯಿದ್ದಾರೆ. ಕುಂಟೆ ಲೆಕ್ಕದಲ್ಲಿ ಮಾತ್ರನೇ ಇವರು ವ್ಯಾಪಾರ ಮಾಡ್ತಾ ಇರೋದು.
ಸೊ ಇದ್ರದ್ದು ಪ್ರಾಪರ್ಟಿ ಡೀಟೇಲ್ಸ್ ಇನ್ನೊಂದು ಸರಿ ಹೇಳ್ತೀನಿ. ಒಟ್ಟು ಮೂರು ಎಕರೆ ಜಾಗ ಇರೋದು ಕೊರಟಗೆರೆ ಅನ್ನೋ ಪ್ಲೇಸಲ್ಲಿ. ನಿಮಗೆ ತುಮಕೂರಿಂದ ತುಮಕೂರು ಕೊರಟಗೆರೆ ಮೇಯ್ನ್ ರೋಡಿಂದ ಒನ್ ಕಿಲೋಮೀಟ್ರ್ ಡಿಸ್ಟೆನ್ಸಲ್ಲಿ ಬರುತ್ತೆ. ತುಮಕೂರು ಸಿಟಿಯಿಂದ ಗಮನಿಸಿರಿ ಅಂದರೆ ಹದಿನೆಂಟು ಕಿಲೋಮೀಟರು. ಇದರಲ್ಲಿ ಒಂದು ಮನೆ ಇದೆ, ಒಂದು ಹಸುವಿನ ಶೆಡ್ ಇದೆ, ಎರಡು ಬೋರ್ವೆಲ್ ಇದೆ, ಒಂದು ಟಿ ಸಿ ಇದೆ, ಅರವತ್ತೈದು ಬೆಳೆದಿರೋ ತೆಂಗಿನ ಮರ ಇದ್ದಾವೆ, ಇಪ್ಪತ್ತೈದು ಸಣ್ಣ ಕೋಕೋನಟ್ ಪ್ಲ್ಯಾಂಟ್ಸ್ ಇದ್ದಾವೆ, ಹತ್ತು ಮ್ಯಾಂಗೋ ಟ್ರೀಸ್ ಇದ್ದಾವೆ, ನೂರು ಅಡಿಕೆ ಮರಗಳು ಅಡಿಕೆ ಮರಗಳು ಇದ್ದಾವೆ. ಇಷ್ಟು ಈ ಒಂದು ಪ್ರಾಪರ್ಟಿಲಿ ಅವೈಲೇಬಲ್ ಇರ್ತೈತೆ. ಸೊ ಯಾರಾದರೂ ಜಮೀನು ಈ ಥರ ಆಲ್ರೆಡಿ ಇಂಪ್ರೂವ್ಮೆಂಟ್ ಆಗಿರೋ ಒಂದು ಪ್ರಾಪರ್ಟಿನ ನೋಡ್ತಾ ಇದ್ದರೆ ಬನ್ನಿ, ಈ ಒಂದು ಪ್ರಾಪರ್ಟಿಗೆ ವಿಸಿಟ್ ಮಾಡಿ. ನಿಮಗೆ ಓಕೆ ಆಯಿತು ಅಂದರೆ ಸ್ವಲ್ಪ ನೆಗೋಷಿಯಬಲ್ ಕೂಡ ಇರುತ್ತೆ. ಪ್ಯೂರ್ಲಿ ಇದು ಅಗ್ರಿಕಲ್ಚರ್ ಲ್ಯಾಂಡ್ ಆಗಿರುತ್ತೆ. ಬ್ಯಾಂಗ್ಳೂರಿಂದ ಗಮನಿಸ್ತೀನಿ ಅಂದರೆ ಕೊರಟಗೆರೆಗೆ ಆಲ್ಮೋಸ್ಟ್ ಒಂದು ನಿಯರ್ಲಿ ತೊಂಬತ್ತೈದು ಕಿಲೋಮೀಟ್ರು ಡಿಸ್ಟೆನ್ಸ್ ಆಗ್ಬೋದು. ತುಮಕೂರಿಂದ ಹದಿನೆಂಟು ಕಿಲೋಮೀಟ್ರು, ಈ ಕಡೆ ದಾಬಾಸ್ಪೇಟೆಯಿಂದ ಒಂದು ಇಪ್ಪತ್ತೈದು ಕಿಲೋಮೀಟ್ರು ಡಿಸ್ಟೆನ್ಸ್ ಆಗ್ಬೋದು. ಒಟ್ಟು ಈ ವಿಡಿಯೋದಲ್ಲಿ ರೀಕ್ಯಾಪ್ ಮಾಡ್ತೀನಿ ಅಂದರೆ ಒಂದು ಕಮರ್ಷಿಯಲ್, ಎರಡು ಕಮರ್ಷಿಯಲ್ ಪ್ರಾಪರ್ಟಿ ತೋರಿಸಿದ್ದೀನಿ, ಒಂದು B M R D S site ತೋರಿಸಿದ್ದೀನಿ, ಮೂರು ಎಕರೆ ಅಡಿಕೆ ಏನೋ ಅಗ್ರಿಕಲ್ಚರ್ ಲ್ಯಾಂಡ್ ತೋರಿಸಿದ್ದೀನಿ. ಈ ಎಲ್ಲ ಪ್ರಾಪರ್ಟಿಗಳ ಬಗ್ಗೆ ಇನ್ನೂ ಏನೇ ಡೌಟ್ಸ್ ಇದ್ದರೂ ಇನ್ಫಾರ್ಮೇಷನ್ ಬೇಕು ಅಂದರೂ ಕೂಡ ನನಗೆ ಕಾಲ್ ಮಾಡ್ಬೋದು. ಜೊತೆಗೆ ಡಿಸ್ಕ್ರಿಪ್ಷನಲ್ಲಿ ಕೂಡ ಮೆನ್ಷನ್ ಮಾಡಿರ್ತೀನಿ. Anyway friends, thank you for watching. ಮತ್ತೆ ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ.